ಓಲಾ ಕಂಪನಿ ಶುರುವಾಗಿ ನಾಲ್ಕು ವರ್ಷ ಆಗಿದೆ, ಆದರೆ ಇಲ್ಲಿಯವರೆಗೂ ಲಾಭ ಮಾಡಿಲ್ಲ. ಅಷ್ಟೇ ಅಲ್ಲ, ಕಾರ್ತಿಕ್ ಗುಪ್ತಾರವರು ಕಂಪನಿ ಸೇರಿದ ಒಂದೇ ವರ್ಷದಲ್ಲಿ ನನ್ನ ಬಿಟ್ಟು ಬಿಡಿ ಸ್ವಾಮಿ ಅಂತ ಗೋಗರ್ದು ಓಡಿ ಹೋಗಿದ್ದಾರೆ. ಕಳೆದ ವರ್ಷ ಒಂದು ಸಾವಿರದ ಐನೂರ ಎಂಬತ್ನಾಲ್ಕು ಕೋಟಿ ನಷ್ಟ ತೋರಿಸಿದೆ. ಅಂದರೆ ಹತ್ತರಲ್ಲಿ ನಾಲ್ಕು ಜನ ಓಲಾ ಕಂಪನಿ ಗಾಡಿಗಳನ್ನೇ ತಗೋತಿದ್ದಾರೆ. ಆದ್ರಿಂದ ಮುಂದಿನ ಐದು ವರ್ಷದಲ್ಲಿ ನಿಜವಾಗ್ಲೂ ಓಲಾ ಇಪ್ಪತ್ತೆರಡು ಲಕ್ಷ ಗಾಡಿಗಳನ್ನ ಮಾರುತ್ತಾ ಅನ್ನೋದೇ ಅನುಮಾನ.
ಪೇಯ್ಡ್ ಯೂಟ್ಯೂಬರ್ಗಳನ್ನು ಬೆಂಬಲಿಸಬೇಡಿ. ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ.
ನಮ್ಮ ಹಳೆ ವಿಡಿಯೋಗಳನ್ನ ನೋಡಿ ಯಾಕೆ ನೀವು ಓಲಾ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತೀರಾ ಅಂತ ಅನೇಕ ಜನ ಕೇಳ್ತಾ ಇದ್ದಾರೆ. ಅವರು ಕೇಳಿದ್ರಲ್ಲೂ ತಪ್ಪಿಲ್ಲ. ಯಾಕಂದ್ರೆ ಹೇಗೆ ಅಮೇರಿಕಾದಲ್ಲಿ ಎಲಾನ್ ಮಸ್ಕ್ ಟೆಸ್ಲಾ ಕಂಪನಿ ಶುರು ಮಾಡಿ ಪೆಟ್ರೋಲ್ ಗಾಡಿಗಳಿಗೆ ಟಕ್ಕರ್ ಕೊಡೋಕೆ ಶುರು ಮಾಡಿದರೋ, ಹಾಗೆ ಇಂಡಿಯಾದಲ್ಲಿ ಭಾವೇಶ್ ಅಗರ್ವಾಲ್ ರವರು ಓಲಾ ಎಲೆಕ್ಟ್ರಿಕ್ ಕಂಪನಿ ಶುರು ಮಾಡಿ ಪೆಟ್ರೋಲ್ನಿಂದ ಮುಕ್ತಿ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ಜನ ಎಲೆಕ್ಟ್ರಿಕ್ ಗಾಡಿ ಕಡೆ ತಿರುಗಿ ನೋಡೋಂಗ್ ಮಾಡಿದ್ದೇ ಓಲಾ ಕಂಪನಿ. ಕಳೆದ ಜುಲೈ ತಿಂಗಳಲ್ಲಿ ಒಟ್ಟು ಒಂದು ಲಕ್ಷದ ಆರು ಸಾವಿರ ಎಲೆಕ್ಟ್ರಿಕ್ ಗಾಡಿಗಳು ಇಂಡಿಯಾದಲ್ಲಿ ಮಾರಾಟ ಆಗಿದೆ. ಅದರಲ್ಲಿ ನಲವತ್ತೊಂದು ಸಾವಿರ ಗಾಡಿಗಳು ಓಲಾ ಕಂಪನಿ ಗಾಡಿಗಳೇ ಮಾರಾಟ ಆಗಿರೋದು. ಅಂದರೆ ಹತ್ತರಲ್ಲಿ ನಾಲ್ಕು ಜನ ಓಲಾ ಕಂಪನಿ ಗಾಡಿಗಳನ್ನೇ ತಗೋತಿದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀರಾ? ಓಲಾ ಗಾಡಿ ತಗೊಳಕ್ ಹೋಗ್ತಾ ಇದ್ದೀರಾ? ಸ್ವಲ್ಪ ತಡೀರಿ, ನನ್ನ ಪೂರ್ತಿ ಮಾತು ಕೇಳಿ, ಆಮೇಲೆ ಡಿಸೈಡ್ ಮಾಡಿ ಓಲಾ ತಗೋಬೇಕಾ ಇಲ್ಲ ಅನ್ನೋದನ್ನ. ನಾನಿಲ್ಲಿ ಓಲಾ ಕಂಪನಿ ಬಗ್ಗೆ ಐದು ವಿಷಯಗಳನ್ನ ಹೇಳ್ತೀನಿ. ಅದಾದ ಮೇಲೆ ನಿಮಗೆ ಗೊತ್ತಾಗುತ್ತೆ ಓಲಾ ಕಂಪನಿಯ ಭವಿಷ್ಯ. ಓಲಾ ನಿಜವಾಗ್ಲೂ ಉಳಿಯುತ್ತಾ ಇಲ್ಲ ಅಂಬಾಸಿಡರ್ ಕಾರಿನ ತರ ಮುಚ್ಚಾಕೊಂಡು ಹೋಗುತ್ತಾ ಅಂತ. ಮೊದಲನೇ ಕಾರಣ ಲಾಭ. ಯಾವತ್ತೂ ಅರ್ಥ ಮಾಡಿಕೊಳ್ಳಿ, ಬಿಸ್ನೆಸ್ನ ಮೂಲ ಮಂತ್ರನೇ ಲಾಭ. ಜನ ಬಿಸ್ನೆಸ್ ಮಾಡೋದೇ ಲಾಭ ಮಾಡಕ್ಕೆ ಹೊರತು ದಾನ ಧರ್ಮ ಮಾಡಕ್ಕೆ ಅಲ್ಲ. ಈಗ ಓಲಾ ಕಂಪನಿ ವಿಷಯಕ್ಕೆ ಬಂದ್ರೆ, ಓಲಾ ಕಂಪನಿ ಶುರುವಾಗಿ ನಾಲ್ಕು ವರ್ಷ ಆಗಿದೆ, ಆದರೆ ಇಲ್ಲಿಯವರೆಗೂ ಲಾಭ ಮಾಡಿಲ್ಲ. ಕಳೆದ ವರ್ಷ ಒಂದು ಸಾವಿರದ ಐನೂರ ಎಂಬತ್ನಾಲ್ಕು ಕೋಟಿ ನಷ್ಟ ತೋರಿಸಿದೆ. ಅಷ್ಟೇ ಅಲ್ಲದೆ ಭಾವೇಶ್ ಅಗರ್ವಾಲ್ ರವರು ಶುರು ಮಾಡಿರೋ ಎಲ್ಲ ಕಂಪನಿಗಳು ನಷ್ಟದಲ್ಲಿದೆ. ಅದು ಓಲಾ ಕ್ಯಾಬ್ ಇರಬಹುದು, ಇಲ್ಲ ಓಲಾ ಫುಡ್ ಇರಬಹುದು, ಇಲ್ಲ ಓಲಾ ಮನಿ ಇರಬಹುದು, ಇಲ್ಲ ಓಲಾ ಡ್ಯಾಶ್ ಇರಬಹುದು. ಎಲ್ಲ ಕಂಪನಿಗಳು ಕೂಡ ನಷ್ಟದಲ್ಲಿದೆ. ಯಾವ ಕಂಪನಿ ತಾನೇ ವರ್ಷಾನುಗಟ್ಟಲೆ ನಷ್ಟದಲ್ಲಿದ್ರೆ ಉಳಿಯುತ್ತೆ? ಸರಿ, ಇವತ್ತೇನೋ ನಷ್ಟದಲ್ಲಿದೆ, ಮುಂದಕ್ಕೆ ಒಂದು ದಿನ ಓಲಾ ಕಂಪನಿ ಲಾಭಕ್ಕೆ ಬರಬಹುದಲ್ವಾ ಅಂತ ನೀವು ಕೇಳಬಹುದು. ಬನ್ನಿ ಅದನ್ನು ನೋಡೋಣ.
ಓಲಾ ಕಂಪನಿ ಯಾವಾಗ ಲಾಭಕ್ಕೆ ಬರಬಹುದು ಅಂತ ಮಾರ್ನಿಂಗ್ ಕಂಟೆಕ್ಸ್ಟ್ ಅನ್ನೋ ಕಂಪನಿ ರಿಸರ್ಚ್ ಮಾಡಿ ಓಲಾ ಕನಿಷ್ಠ ವರ್ಷಕ್ಕೆ ಇಪ್ಪತ್ತೆರಡು ಲಕ್ಷ ಗಾಡಿಗಳನ್ನು ಮಾರಿದ್ರೆ ಮಾತ್ರ ಅದು ಲಾಭಕ್ಕೆ ಬರುತ್ತೆ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಟ್ಟು ಒಂಬತ್ತು ಲಕ್ಷದ ಹತ್ತು ಸಾವಿರ ಎಲೆಕ್ಟ್ರಿಕ್ ಗಾಡಿಗಳು ಮಾರಾಟ ಆಗಿದೆ. ಅದರಲ್ಲಿ ಮೂರು ಲಕ್ಷದ ಮೂವತ್ತು ಸಾವಿರ ಓಲಾ ಕಂಪನಿ ಗಾಡಿಗಳು ಮಾರಾಟ ಆಗಿದೆ. ಈ ಸಂಖ್ಯೆ ಇಪ್ಪತ್ತೆರಡು ಲಕ್ಷಕ್ಕೆ ಏರಿದ್ರೆ ಮಾತ್ರ ಓಲಾ ಕಂಪನಿ ಲಾಭಕ್ಕೆ ಬರುತ್ತೆ. ಅಂದರೆ ಓಲಾ ಲಾಭ ಮಾಡಕ್ಕೆ ಇನ್ನೂ ಕನಿಷ್ಠ ಐದು ವರ್ಷ ಬೇಕಾಗತ್ತೆ. ಅಷ್ಟೇ ಅಲ್ಲದೆ ಈಗಾಗಲೇ ಟಿ ವಿ ಎಸ್, ಬಜಾಜ್, ಏಥರ್ ಕಂಪನಿಗಳು ತಮ್ಮ ಕಾಂಪಿಟೇಷನ್ನ ಜಾಸ್ತಿ ಮಾಡ್ತಾ ಇದೆ. ಈ ಕಂಪನಿಗಳ ಸೇಲ್ ಪ್ರತಿ ತಿಂಗಳು ಜಾಸ್ತಿ ಆಗ್ತಾ ಇದೆ. ಇದ್ರ ಜೊತೆಗೆ ಸಿಂಪಲ್ ಒನ್, ಬಿಗಾಸ್, ರಿವೋಲ್ಟ್, ಗೊಗೊರೋ, ಬೌನ್ಸ್ ಅನ್ನೋ ಹೊಸ ಕಂಪನಿಗಳು ಕೂಡ ಕಾಂಪಿಟೇಷನ್ ಕೊಡ್ತಾ ಇದೆ. ಅದರಿಂದ ಮುಂದಿನ ಐದು ವರ್ಷದಲ್ಲಿ ನಿಜವಾಗ್ಲೂ ಓಲಾ ಇಪ್ಪತ್ತೆರಡು ಲಕ್ಷ ಗಾಡಿಗಳನ್ನ ಮಾರುತ್ತಾ ಅನ್ನೋದೇ ಅನುಮಾನ. ಎರಡನೇ ಕಾರಣ ಬಂದು ಸರ್ವಿಸ್. ನೋಡಿ, ಬೇರೆ ಕಂಪನಿಗಳು ಅಂದರೆ T V S, Bajaj, Ather, Hero ಈ ಎಲ್ಲ ಕಂಪನಿಗಳು ತಮ್ಮ ಗಾಡಿಗಳಿಗೆ ಡೀಲರ್ಗಳ ಮೂಲಕ ಸರ್ವಿಸ್ ಸೌಲಭ್ಯ ಕೊಡ್ತಾ ಇದೆ. ಆದರೆ ಓಲಾ ಕಂಪನಿ ನೇರವಾಗಿ ತನ್ನ ಸ್ವಂತ ಸರ್ವಿಸ್ ಸೆಂಟರ್ಗಳಿಂದ ಸರ್ವಿಸ್ ಸೌಲಭ್ಯನ ಕೊಡ್ತಾ ಇದೆ. ಇದರಿಂದ ಜನರಿಗೆ ಸರಿಯಾದ ಸೌಲಭ್ಯ ಸಿಗದೆ ಪರದಾಡ್ತಾ ಇದ್ದಾರೆ. ಉದಾಹರಣೆಗೆ ಈ ವಿಡಿಯೋನ ನೀವು ಒಂದು ಸಲ ನೀವೇ ನೋಡಿ.
ನನ್ನ ಹತ್ರ ಬಂದು ರೆಡಿ ರೆಡಿ ಮಾಡೋಕ್ಕೆ ಪ್ರಯತ್ನ ಪಟ್ಟಂಥ ಫೋಟೋ ಇಲ್ಲೇ ಇದೆ, ನಾನು ತೊಗೊಂಡಿದ್ದೆ ಸುಮ್ಮನೆ.
Four thousand five hundred, four thousand five hundred, nine thousand.
so ಅಲ್ಲಿ ರೆಡಿ ಆಗಲಿಲ್ಲ ಸರ್.
ನೀವು ಹೇಳ್ಬಹುದು, ಡೀಲರ್ಗಳ ಬದಲಿಗೆ ನೇರವಾಗಿ ಕಂಪನಿನೇ ಗ್ರಾಹಕರಿಗೆ ಗಾಡಿ ಮಾರಿದ್ರೆ ಡೀಲರ್ಗಳಿಗೆ ಕೊಡೋ ಕಮಿಷನ್ ದುಡ್ಡು ಉಳಿಯುತ್ತೆ, ಇದರಿಂದ ಕಡಿಮೆ ದುಡ್ಡಲ್ಲಿ ಗ್ರಾಹಕರಿಗೆ ನೇರವಾಗಿ ಕಂಪನಿಯಿಂದ ಗಾಡಿ ಸಿಗುತ್ತೆ ಅಂತ. ಆದರೆ ಸರ್ವಿಸ್ ಸರಿಯಾಗಿ ಸಿಗೋದಿಲ್ಲ. ಉದಾಹರಣೆಗೆ ಒಬ್ಬ ಡೀಲರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಡೀಲರ್ಶಿಪ್ ತಗೊಂಡಿರ್ತಾರೆ. ನಾಳೆ ಏನಾದರೂ ಸರಿಯಾಗಿ ಸರ್ವಿಸ್ ಕೊಡದೇ ಇದ್ರೆ ಕಸ್ಟಮರ್ ವಾಪಸ್ ಬರೋದಿಲ್ಲ. ಇದರಿಂದ ಡೀಲರ್ಶಿಪ್ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಭಯ ಇರುತ್ತೆ. ಆದ್ರಿಂದ ಡೀಲರ್ಗಳು ಸರಿಯಾಗಿ ಸರ್ವಿಸ್ ಕೊಡ್ತಾರೆ. ಆದ್ರಿಂದ ಓಲಾ ಕೂಡ ಈಗಲೇ ಡೀಲರ್ಶಿಪ್ ಕೊಡೋಕೆ ಶುರು ಮಾಡಿದ್ರೆ ಆಗ ಜನರಿಗೆ ಸರಿಯಾದ ಸರ್ವಿಸ್ ಸಿಗಬಹುದು. ಮೂರನೇ ಕಾರಣ ಹಳೆ ಸ್ಟೈಲ್ ಗಾಡಿಗಳು.
ಓಲಾ ಶುರುವಾಗಿ ನಾಲ್ಕು ವರ್ಷ ಆಗಿದೆ. ಆದರೂ ಕೂಡ ಒಂದೇ ಸ್ಟೈಲ್ ಗಾಡಿನ ಬೇರೆ ಬೇರೆ ಮಾಡೆಲ್ನಲ್ಲಿ ಮಾರ್ತಾ ಇದೆ. ಉದಾಹರಣೆಗೆ ನೀವು ಓಲಾ ಗಾಡಿನ ದೂರದಿಂದ ನೋಡಿದರೆ ಎಲ್ಲ ಮಾಡೆಲ್ಗಳ ಗಾಡಿ ಒಂದೇ ಥರ ಕಾಣುತ್ತೆ. ಅದು ಎಪ್ಪತ್ತು ಸಾವಿರದ ಓಲಾ ಎಕ್ಸ್ ಇರಬಹುದು, ಇಲ್ಲ ಒಂದು ಲಕ್ಷದ ನಲವತ್ತು ಸಾವಿರ ಓಲಾ ಎಸ್ ಒನ್ ಪ್ರೋನೇ ಇರಬಹುದು, ಎಲ್ಲ ಒಂದೇ ರೀತಿ ಕಾಣುತ್ತೆ. ಅದರಿಂದ ಓಲಾ ಹೊಸದಾದ ಸ್ಟೈಲ್ನಲ್ಲಿ ಗಾಡಿಗಳನ್ನು ಬಿಡುಗಡೆ ಮಾಡಬೇಕು. ಏಥರ್ ಈಗಾಗಲೇ ರಿಸ್ಟಾ ಅನ್ನೋ ಹೆಸರಿನಲ್ಲಿ ಹೊಸ ಗಾಡಿ ಬಿಟ್ಟಿದೆ. ಹಾಗೇನೇ T V S company T V S X ಅನ್ನೋ ಮಾಡೆಲ್ನ ಬಿಡುಗಡೆ ಮಾಡಿದೆ. ಹೀರೋ ಕಂಪನಿ ಅಮೆರಿಕದ ಝೀರೋ ಅನ್ನೋ ಕಂಪನಿಯೊಂದಿಗೆ ಸೇರಿ ಹೊಸ ಗಾಡಿಗಳನ್ನು ಈ ವರ್ಷ ಬಿಡುಗಡೆ ಮಾಡ್ತಾ ಇದೆ. ಆದ್ದರಿಂದ ಆದಷ್ಟು ಬೇಗ ಓಲಾ ಕೂಡ ಹೊಸ ಸ್ಟೈಲ್ನ ಸ್ಕೂಟರ್ಗಳನ್ನು ಬಿಡುಗಡೆ ಮಾಡಬೇಕು. ನೀವೇನಾದರೂ ಓಲಾ ಗಾಡಿ ತಗೋಬೇಕು ಅನ್ನೋದಾದರೆ ಹೊಸ ಸ್ಟೈಲ್ ಗಾಡಿ ಬಂದು ಒಂದು ವರ್ಷ ಆದಮೇಲೆ ಬೇಕಾದರೆ ನೀವು ತಗೋಬಹುದು. ನಾಲ್ಕನೇ ಕಾರಣ, ಬೇಡದಿರೋ ಪ್ರಾಜೆಕ್ಟ್ನ ಕೈ ಬಿಡೋದು. ಈ ವರ್ಷ ಆಗಸ್ಟ್ ಹದಿನೈದರ ಓಲಾ ಸಂಕಲ್ಪ ದಿವಸದ ದಿನ ಭಾವಿಶ್ ಅಗರ್ವಾಲ್ ರವರು ಮುಂದಿನ ವರ್ಷ ಮೂರು ಹೊಸ ಎಲೆಕ್ಟ್ರಿಕ್ ಬೈಕ್ಗಳನ್ನು ಬಿಡುಗಡೆ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಒಂದು ವಿಷಯ, ಎಲೆಕ್ಟ್ರಿಕ್ ಬೈಕುಗಳು ಅಷ್ಟು ಪ್ರಾಕ್ಟಿಕಲ್ ಆಗಿಲ್ಲ. ಯಾಕೆಂದರೆ ಜನ ಪೆಟ್ರೋಲ್ ಬೈಕ್ ಯಾಕೆ ತಗೊಳ್ಳೋದು ಅಂದರೆ ಮೈಲೇಜ್ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ. ಇಲ್ಲ ಅಂದರೆ ಸ್ಕೂಟರೇ ಬೆಸ್ಟು. ಅದರಿಂದ ಓಲಾ ಬೈಕ್ ಬಂದರೂ ಸಹ ಜನ ತಗೊಳ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಈಗಾಗಲೇ ಟಾರ್ಕ್ ಅನ್ನೋ ಕಂಪನಿ ಕೂಡ ಎಲೆಕ್ಟ್ರಿಕ್ ಬೈಕ್ಗಳನ್ನು ಇಂಡಿಯಾದಲ್ಲಿ ಮಾರಕ್ಕೆ ಹೋಗಿ ಸೋತು ಬಾಗಿಲು ಮುಚ್ಚಿಕೊಂಡು ಹೋಗಿದೆ. ಅದರಿಂದ ಓಲಾ ಕಂಪನಿ ಬೈಕ್ನ ಬಿಟ್ಟು ಎಲೆಕ್ಟ್ರಿಕ್ ಆಟೋ ಇಲ್ಲ ಕಾರ್ ಕಡೆ ಗಮನ ಹರಿಸಿದ್ರೆ ಒಳ್ಳೆಯದು. ಯಾಕೆಂದರೆ ಓಲಾ ಬಳಿ ಈಗಾಗಲೇ ಓಲಾ ಕ್ಯಾಬ್ ಇದೆ. ಇದರಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಕಾರು ಮತ್ತು ಆಟೋಗಳು ಅಟ್ಯಾಚ್ ಆಗಿದೆ. ಅದರಿಂದ ಓಲಾ ಕಂಪನಿಯವರು ಏನಾದರೂ ಇವರ ಹತ್ತಿರ ಇರೋ ಕಾರು ಮತ್ತು ಆಟೋಗಳನ್ನು ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡಿದರೆ ಒಳ್ಳೆ ಲಾಭ. ಈಗಾಗಲೇ ಬ್ಲೂ ಅನ್ನೋ ಕಂಪನಿ ಬೆಂಗಳೂರು, ಬಾಂಬೆ, ಡೆಲ್ಲಿಯಲ್ಲಿ ಎಲೆಕ್ಟ್ರಿಕ್ ಕಾರುಗಳನ್ನು ಬಾಡಿಗೆ ಬಿಟ್ಟು ಓಲಾಗೆ ಟಕ್ಕರ್ ಕೊಡ್ತಾ ಇದೆ. ಅದರಿಂದ ಓಲಾ ಕೂಡಲೇ ಎಲೆಕ್ಟ್ರಿಕ್ ಆಟೋ ಮತ್ತು ಕಾರುಗಳ ಕಡೆ ಗಮನ ಕೊಡೋದು ಒಳ್ಳೆಯದು. ಆದರೆ ಇನ್ನೂ ಎರಡು ವರ್ಷ ಈ ಕೆಲಸ ಮಾಡೋದಿಲ್ಲ ಅಂತ ಓಲಾ ಹೇಳಿದೆ. ಅದರಿಂದ ಓಲಾ ಬೇಡದಿರೋ ಪ್ರಾಜೆಕ್ಟ್ನ ಕೈಬಿಟ್ಟು ಲಾಭ ತರೋ ಪ್ರಾಜೆಕ್ಟ್ ಕಡೆ ಗಮನ ಹರಿಸೋದು ಒಳ್ಳೆಯದು. ಐದನೇ ಕಾರಣ, ಹೊಸ ತಂಡ ರಚನೆ. ಈಗಾಗಲೇ ಅನೇಕ ಜನ ಓಲಾ ಕಂಪನಿನ ಬಿಟ್ಟು ಹೋಗಿದ್ದಾರೆ. ಇದೇ ವರ್ಷ ಜೂನ್ ತಿಂಗಳಲ್ಲಿ ಓಲಾ ಕಂಪನಿಯ ಫ್ಯೂಚರ್ ಫ್ಯಾಕ್ಟರಿ ನೋಡಿಕೊಳ್ಳುತ್ತಿದ್ದ ರಾಜೇಶ್ ಕುಮಾರ್ ಅವರು ಓಲಾಗೆ ರಾಜೀನಾಮೆ ಕೊಟ್ಟು ಟಾಟಾ ಮೋಟಾರ್ಸ್ಗೆ ಸೇರಿಕೊಂಡಿದ್ದಾರೆ. ಕಳೆದ ವರ್ಷ ಶ್ಲೋಕರ್ ದಾಸ್ ಮತ್ತು ಸೌರಭ್ ಶಾರದ್ರವರು ಸಹ ಓಲಾಗೆ ಸೋಡಾ ಚೀಟಿ ಕೊಟ್ಟು ಹೋಗಿದ್ದಾರೆ. ಅಷ್ಟೇ ಅಲ್ಲ, ಕಾರ್ತಿಕ್ ಗುಪ್ತಾರವರು ಕಂಪನಿ ಸೇರಿದ ಒಂದೇ ವರ್ಷದಲ್ಲಿ ನನ್ನ ಬಿಟ್ಟು ಬಿಡಿ ಸ್ವಾಮಿ ಅಂತ ಗೋಗರ್ದು ಓಡಿ ಹೋಗಿದ್ದಾರೆ. ಈಗ ಭಾವಿಶ್ ಅಗರ್ವಾಲ್ ಸ್ಥಿತಿ ಒಂದು ರೀತಿ ಸಿಂಗಲ್ ಸಿಂಹದ ತರ ಆಗಿದೆ. ಅದರಿಂದ ಹೊಸ ಜನರ ತಂಡ ರಚನೆ ಆಗಬೇಕು. ಅದರಿಂದ ಕೂಡಲೇ ಓಲಾ ಕಂಪನಿ ಹೊಸ ತಂಡ ರಚನೆ ಮಾಡಿ ಈಗಿರೋ ಸಮಸ್ಯೆಗಳ ಕಡೆ ಗಮನ ಹರಿಸಬೇಕು.
ಕೊನೆ ಮಾತು, ನೀವೇನಾದರೂ ಓಲಾ ಗಾಡಿ ತಗೊಳ್ಳೋ ಯೋಚನೆಯಲ್ಲಿದ್ದರೆ ಇನ್ನೂ ಒಂದರಿಂದ ಎರಡು ವರ್ಷ ಕಾಯುವುದು ಒಳ್ಳೆಯದು. ಮೇಲೆ ಹೇಳಿರುವ ಸಮಸ್ಯೆಗಳು ನಿವಾರಣೆ ಆದ ಮೇಲೆ ಬೇಕಾದರೆ ನೀವು ಓಲಾ ಗಾಡಿ ತೆಗೆದುಕೊಳ್ಳೋ ಬಗ್ಗೆ ಯೋಚನೆ ಮಾಡಬಹುದು. ಅಲ್ಲಿವರೆಗೂ ಬೇರೆ ಕಂಪನಿ ಗಾಡಿಗಳ ಕಡೆ ಗಮನ ಹರಿಸೋದು ಒಳ್ಳೆಯದು.
ಅಷ್ಟೇ.